ಕೇಳುಗರೆ ಗಮನಿಸಿ.
ಬೇಸಿಗೆಯ ಅವಕಾಳಿ ಮಳೆಯ ಸಂದರ್ಭದಲ್ಲಿ ಗುಡುಗು ಮಿಂಚುಗಳ ಆರ್ಭಟ ಜೋರಾಗಿದ್ದು, ಈ ಸಮಯದಲ್ಲಿ ಅಲ್ಲಲ್ಲಿ ಸಿಡಿಲು ಬೀಳುವುದು ಸಾಮಾನ್ಯ ಸಂಗತಿ.
ಸಿಡಿಲು ಬಡಿತದಿಂದ ರಕ್ಷಣೆ ಹೇಗೆ ಮಾಡಿಕೊಳ್ಳಬೇಕು ಎನ್ನುವುದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳು ಹೀಗಿವೆ.
ಅವಕಾಳಿ ಮಳೆಗಳು ಸಾಮಾನ್ಯವಾಗಿ ಮಧ್ಯಾಹ್ನ 3 ಗಂಟೆಯ ನಂತರ ಬರುವ ಸಾಧ್ಯತೆವಿರುವುದರಿಂದ ಆದಷ್ಟು ಬೇಗ ತಾವು ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಮನೆ ಸೇರುವುದು ಉತ್ತಮ.
ಆದಾಗ್ಯೂ ಒಂದು ವೇಳೆ ತಾವು ಅವಕಾಳಿ ಮಳೆಯಲ್ಲಿ ಸಿಲುಕಿಕೊಂಡಿದ್ದರೆ ಅಥವಾ ಗುಡುಗು ಮಿಂಚು ಬರಲಿದೆ ಎಂದು ಗೊತ್ತಾದರೆ, ನೀವು ಬಯಲಿನಲ್ಲಿದ್ದರೆ ಯಾವುದೇ ಕಾರಣಕ್ಕೂ ಮರಗಳ ಕೆಳಗಡೆ ನಿಲ್ಲುವುದಾಗಲಿ ಅಥವಾ ಹತ್ತಿರದ ಎತ್ತರ ಪ್ರದೇಶಗಳಲ್ಲಿ ನಿಲ್ಲುವುದಾಗಲಿ ಅಥವಾ ಕೆರೆ, ಬಾವಿ, ಹಳ್ಳ, ಕೃಷಿ ಹೊಂಡ, ಬೋರ್ವೆಲ್ ಹೀಗೆ ನೀರಿನ ಮೂಲಗಳ ಸಮೀಪವಾಗಲಿ ನಿಲ್ಲಬೇಡಿ.
ಬದಲಾಗಿ ಗಿಡ ಮರಗಳಿಂದ ದೂರವಿದ್ದು ಬಯಲಿನ ತಗ್ಗು ಪ್ರದೇಶಕ್ಕೆ ಹೋಗಿ ತಮ್ಮ ಎರಡೂ ಕಿವಿಗಳನ್ನು ಕೈಗಳಿಂದ ಮುಚ್ಚಿಕೊಂಡು ಕುಕ್ಕುರು ಕಾಲಿನ ಮೇಲೆ ಕುಳಿತುಕೊಳ್ಳುವುದರಿಂದ ಪ್ರಾಣಹಾನಿ ತಪ್ಪಿಸಬಹುದು.
ಏಕೆಂದರೆ ಸಿಡಿಲು ಮೋಡದಿಂದ ಭೂಮಿಗೆ ಹರಿಯಲು ಮರದಂತಹ ಹಸಿ ಮತ್ತು ಒದ್ದೆ ವಸ್ತುವನ್ನೇ ಆರಿಸಿಕೊಳ್ಳುತ್ತದೆ.
ಅಥವಾ ಹತ್ತಿರದಲ್ಲಿ ಯಾವುದಾದರೂ ಕಟ್ಟಡಗಳು ಇದ್ದರೆ ಅಲ್ಲಿ ಆಶ್ರಯ ಪಡೆಯುವುದರಿಂದಲೂ ಅಪಾಯದಿಂದ ಪಾರಾಗಬಹುದು.
ಯಾವುದೇ ಕಾರಣಕ್ಕೂ ಜಾನುವಾರು ಹಾಗೂ ಕುರಿ ಮೇಕೆಗಳಿಗೆ ಗಿಡಗಳ ಕೆಳಗಡೆ ಅಥವಾ ವಿದ್ಯುತ್ ಕಂಬಕ್ಕೆ ಕಟ್ಟಬೇಡಿ ಮತ್ತು ಹೊಲಗದ್ದೆಗಳಲ್ಲಿ ಕುರಿ ಮೇಕೆಗಳು ಅಥವಾ ಜಾನುವಾರುಗಳ ಮಧ್ಯದಲ್ಲಿ ನಿಂತಿದ್ದರೆ ಅವುಗಳ ಮಧ್ಯದಲ್ಲಿ ಬಗ್ಗಿ ಕುಳಿತುಕೊಳ್ಳಿ.
ಮಿಂಚು ಪ್ರಾಣಿಗಳಿಗಿಂತ ಎತ್ತರವಿರುವ ಮನುಷ್ಯನನ್ನೇ ಆರಿಸಿಕೊಳ್ಳುತ್ತದೆ.
ಗುಡುಗು ಸಿಡಿಲಿನ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೆರೆಯಲ್ಲಿ ಅಥವಾ ಈಜುಕೊಳಗಳಲ್ಲಿ ಈಜುವುದು, ಸ್ನಾನ ಮಾಡುವುದು ಮಾಡಬೇಡಿ.
ಗುಡುಗಿನ ಸಂದರ್ಭದಲ್ಲಿ ತಾವು ಮನೆಯೊಳಗಿದ್ದರೆ ವಿದ್ಯುತ್ತಿನಿಂದ ನಡೆಯುವ ಟಿವಿ, ರೇಡಿಯೋ, ಕಂಪ್ಯೂಟರ್, ಲ್ಯಾಪ್ಟಾಪ್ ಮತ್ತು ಇನ್ನಿತರ ವಿದ್ಯುತ್ ಉಪಕರಣಗಳಿಂದ ದೂರವಿರಿ ಹಾಗೂ ಅವುಗಳಿಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ.
ಈ ಸಮಯದಲ್ಲಿ ಮೊಬೈಲ್ ಹಾಗೂ ಲ್ಯಾಂಡ್ಲೈನ್ ದೂರವಾಣಿಗಳನ್ನು ಉಪಯೋಗಿಸಬೇಡಿ.
ವಿದ್ಯುತ್ ಕಂಬ, electrical tower, mobile tower, transformer ಮುಂತಾದವುಗಳ ಹತ್ತಿರವೂ ನಿಲ್ಲಬೇಡಿ.
ತಂತಿ ಬೇಲಿ, ಬಟ್ಟೆ ಒಣ ಹಾಕುವ ತಂತಿ ಇಂಥ ವಸ್ತುಗಳಿಂದಲೂ ಕೂಡ ದೂರವಿರುವುದು ಉತ್ತಮ.
ಮಳೆ ಬರುವ ಸಮಯದಲ್ಲಿ ಮನೆಯ ಮೇಲ್ಛಾವಣಿ ಸ್ವಚ್ಛಗೊಳಿಸುವುದಾಗಲಿ ಅಥವಾ ಯಾವುದಾದರೂ ವಸ್ತುವನ್ನು ತೆಗೆದುಕೊಳ್ಳಲು ಮೇಲ್ಛಾವಣಿ ಹತ್ತುವುದಾಗಲಿ ಮಾಡಬೇಡಿ.
ವಿಶೇಷವಾಗಿ ರೈತರು ಹಾಗೂ ಕೂಲಿ ಕಾರ್ಮಿಕರು ಗುಡುಗು ಮಿಂಚಿನ ಸಮಯದಲ್ಲಿ ತಾವು ಗುದ್ದಲಿ, ಹಾರೆ, ಪಿಕಾಸು ಇಂತಹ ಲೋಹದ ವಸ್ತುಗಳನ್ನು ಕೈಯಲ್ಲಿ ಹಿಡಿಯಬೇಡಿ. ಅಷ್ಟೇ ಅಲ್ಲದೆ ಲೋಹದ ಹಿಡಿಕೆ ಇರುವ ಛತ್ರಿ ಕೂಡ ಹಿಡಿಯಬಾರದು.
ಮಳೆಯ ಸಂದರ್ಭದಲ್ಲಿ ರಸ್ತೆಯ ಮೇಲೆ ಓಡಾಡುತ್ತಿದ್ದರೆ ಮಿಂಚಿನ ಜ್ವಾಲೆಯಿಂದ ಪಾರಾಗಲು ವಾಹನಗಳಲ್ಲಿ ಆಶ್ರಯ ಪಡೆಯಿರಿ ಹಾಗೂ ವಾಹನಗಳ ಕಿಟಕಿಯ ಗಾಜನ್ನು ಮುಚ್ಚಿಕೊಂಡು ವಾಹನಕ್ಕೆ ಸ್ಪರ್ಶಿಸದೆ ಮಧ್ಯದಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದು.
ಈ ವೇಳೆ ಮನೆಯಲ್ಲಿರುವವರು ಕಾಂಕ್ರೀಟ್ ಗೋಡೆಗಳನ್ನು ಸ್ಪರ್ಶಿಸದೆ ಕೋಣೆಯ ಮಧ್ಯದಲ್ಲಿರುವುದು ಹೆಚ್ಚು ಸುರಕ್ಷಿತ.
ಕಟ್ಟಡಗಳ ಮೇಲೆ ಎತ್ತರದಲ್ಲಿ ಲೈಟನಿಂಗ್ ಆರೆಸ್ಟರ್ ಅಥವಾ ಕಂಡಕ್ಟರ್ ಅಳವಡಿಸುವುದರಿಂದ ಎಲೆಕ್ಟ್ರಾನಿಕ್ ಯಂತ್ರಗಳಿಗೆ ಆಗುವ ಅನಾಹುತಗಳನ್ನು ತಡೆಗಟ್ಟಬಹುದು.
ಈ ಎಲ್ಲ ಸೂಚನೆಗಳನ್ನು ಪಾಲಿಸುವುದರಿಂದ ಅವಕಾಳಿ ಮಳೆಯ ಸಂದರ್ಭದಲ್ಲಿ ಉಂಟಾಗುವ ಗುಡುಗು ಮಿಂಚುಗಳ ಅಪಾಯದಿಂದ ಪಾರಾಗಬಹುದೆಂದು ಕಲಬುರಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ವಿಪತ್ತು ನಿರ್ವಹಣಾ ಕೇಂದ್ರ ಪ್ರಕಟಣೆಯಲ್ಲಿ ತಿಳಿಸಿದೆ.